ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ನಾನು ಮತ್ತೆ ನನ್ನ ಫ್ರೆಂಡ್ಸು ಮಂತ್ರಾಲಯಕ್ಕೆ ಹೋಗಿದ್ವಿ. ಇವತ್ತಿನ ಜರ್ನಿ ಕ್ಲಿಪ್ಸ್ನ ನೋಡ್ಕೊಂಬರೋಣ ಬನ್ನಿ. ನನ್ನ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಮ್ಮ ಬ್ರದರ್ ಕರ್ಕೊಂಡು ನಾನು ಹೊಂಟೆ ರೈಲ್ವೆ ಸ್ಟೇಷನ್ ಕಡೆಗೆ. ನಮ್ಮ ಪಕ್ಕದೂರು ಅಂದ್ರೆ ಕೋಳೂರಲ್ಲಿ ಗಣೇಶನ್ ಕಳಿಸ್ತಾ ಇದ್ರು. ಮಸ್ತಾಗೆಲ್ಲ ಡಿ ಜೆ ಹಾಕೊಂಡು ಮದ್ದು ಪಟಾಕಿಗಳೊಂದಿಗೆ ಗಣೇಶನ್ ಕಳಿಸ್ತಾ ಇದ್ರು. ನಾವು ಸಹ ಗಣೇಶನ್ ನಮಸ್ಕಾರ ಮಾಡ್ಕೊಂಡು ಅಲ್ಲಿಂದ ನಮ್ ಬ್ರದರ್ ಜೊತೆಗೆ ಕೊಪ್ಪಳದ ರೈಲ್ವೆ ಸ್ಟೇಷನ್ಗೆ ಹೊರಟ್ವಿ. ನಮ್ ಬ್ರದರಿಗೆ ಬಾಯ್ ಮಾಡಿ ನಾನ್ ರೈಲ್ವೆ ಸ್ಟೇಷನ್ ಒಳಗಡೆ ಬಂದು ಕೂತೆ. ನಮ್ ರೈಲ್ ಇರೋದು ಒಂಬತ್ತುವರೆಗೆ, ನಾನ್ ಬಂದಿದ್ದು ಎಂಟುವರೆಗೆ. ಸ್ವಲ್ಪ ಹೊತ್ತು ವೇಟ್ ಮಾಡಿದ ನಂತರ ನನ್ ಫ್ರೆಂಡ್ ಬಂದ. ಅಲ್ಲಿಂದ ಟಿಕೆಟ್ ಕೌಂಟರ್ ಅಲ್ಲಿ ಟಿಕೆಟ್ ತಗೊಂಡು ಟ್ರೈನ್ ಬರೋಕ್ ಇನ್ನೂ ಹಾಫ್ ಅನ್ ಅವರ್ ಟೈಮ್ ಇತ್ತಲ್ಲ, ಹಾಗಾಗಿ ನಾನು ಮತ್ತೆ ನಮ್ ಬ್ರದರ್ಸ್ ಎಲ್ಲ ರೈಲ್ವೆ ಸ್ಟೇಷನ್ ಅಲ್ಲಿ ತಿರುಗಾಡ್ತಿದ್ವಿ. ನಮಗಂತೂ ನೈಟ್ ಜರ್ನಿ ಮಾಡೋದಂದ್ರೆ ತುಂಬಾನೇ ಇಷ್ಟ. ಹಾಗೆ ನಿಮ್ಗೆ ಯಾರಿಗೆಲ್ಲ ನೈಟ್ ಜರ್ನಿ ಅಂದ್ರೆ ಇಷ್ಟ ಅಂತ ಕಮೆಂಟ್ ಮಾಡಿ. ರೈಲ್ವೆ ಸ್ಟೇಷನ್ ಎಲ್ಲ ಸುತ್ತಾಕಿ ನಂತರ ನಮ್ ರೈಲ್ ಬಂತು, ನಾವೆಲ್ಲ ಹೋಗಿ ಕೂತ್ಕೊಂಡ್ವಿ. ನಾವ್ ಹೋಗಿದ್ದು ಬುಧವಾರ ಆಗಿರೋದ್ರಿಂದ ಈ ಟ್ರೈನ್ ಯಾವ್ದು ರಶ್ ಇರ್ಲಿಲ್ಲ. ನಮ್ಗೆ ಆರಾಮಾಗಿ ಸೀಟ್ ಎಲ್ಲ ಸಿಕ್ಕು, ಆರಾಮಾಗಿ ಸೀಟಲ್ಲಿ ಕೂತ್ಕೊಂಡು ಹೋದ್ವಿ. ನೈಟ್ ನಾನ್ ನಿದ್ದೆನೆ ಮಾಡಲ್ಲ ಅಂತ ಹೇಳ್ದವನು ಟ್ರೈನ್ ಸ್ವಲ್ಪ ಮೂವ್ ಆಗೋಷ್ಟ್ರಲ್ಲೇ ಮಲ್ಕೊಂಡೇ ಬಿಟ್ಟ.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ನಂತರ ನಾವು ಬಂದ್ವಿ ಗುಂತ್ಕಲ್ಗೆ. ಗುಂತ್ಕಲ್ಲಿಂದ ಮಂತ್ರಾಲಯಕ್ಕೆ ಹೋಗೋ ಟ್ರೈನ್ ಇನ್ನೂ ಬಂದಿರ್ಲಿಲ್ಲ. ಹಾಗಾಗಿ ನಾನು ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಗುಂತ್ಕಲ್ ರೈಲ್ವೆ ಸ್ಟೇಷನ್ ಎಲ್ಲ ಸುತ್ತಾಕಿದ್ವಿ. ಮತ್ತೆ ಅಲ್ಲೊಂದಿಷ್ಟು ಫೋಟೋಸ್ ಎಲ್ಲ ತಕೊಂಡು ನಂತರ ಸ್ನಾಕ್ಸ್ ಕೂಡ ತಗೊಂಡು ನಾವು ಹೊರಟ್ವಿ ಟ್ರೈನ್ ಕಡೆಗೆ. ಅಲ್ಲಿಂದ ನಾವು ಮಂತ್ರಾಲಯ ರೀಚ್ ಆಗೋಕೆ ನಾಲ್ಕೂವರೆ ಸಮಥಿಂಗ್ ಆಗಿತ್ತು. ರೈಲ್ವೆ ಸ್ಟೇಷನ್ ಆಚೆ ಬಂದು ಆಟೋ ಹಿಡ್ಕೊಂಡು ನಾವು ಹೊಂಟ್ವಿ ರಾಯರ ಮಠಕ್ಕೆ. ಮಠದೊಳಗೆ ಹೋಗಿ ನೋಡಿದ್ರೆ ಸುಮಾರು ಜನ ಆಲ್ರೆಡಿ ಬಂದು ಮಲ್ಕೊಂಡಿದ್ರು. ನಾವು ಕೂಡ ಅಲ್ಲೇ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಎಲ್ಲೆಲ್ಲೆಲ್ಲ ಹೋದ್ವಿ, ದರ್ಶನ ಏನ್ ಮಾಡಿದ್ವಿ, ಅದೆಲ್ಲ ಪಾರ್ಟ್ ಟೂ ವಿಡಿಯೋದಲ್ಲಿ ಬರುತ್ತೆ. ಪ್ಲೀಸ್ ವಾಚ್ ಮಾಡಿ. Thank you.